ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம். ஓம் சக்தி ஓம் சக்தி ஓம் சக்தி ஓம். ஓம் சக்தி ஓம் சக்தி ஓம் சக்தி ஓம். ஓம் ஓம் ஓம்.
OmSakthi.
ಓಂ ಶಕ್ತಿ. ಒಂದು ಗಿಡವನ್ನು ನೆಡುವಾಗ ಇದು ನಮಗೆ ಆಗ ಬರದಿರೋ ಗಿಡ ಎಂದು ನೆನೆದು ಇನ್ನೊಂದು ಗಿಡವನ್ನು ನೆಡುತ್ತೀಯ. ಗಿಡ ನೆಡುವಾಗ ಹಲವು ತೊಂದರೆಗಳು ಉಂಟಾಗುತ್ತದೆ. ಬೆಳೆದ ನಂತರ ಹುಳಗಳು ನಾಶ ಮಾಡುತ್ತದೆ. ಅದನ್ನು ಸಂರಕ್ಷಿಸಲು ಆರ್ಥಿಕ ಪರಿಸ್ಥಿತಿಯು ದಾರಿ ಮಾಡಿಕೊಡುವುದಿಲ್ಲ. ಎಲ್ಲ ಅಡೆತಡೆಗಳನ್ನು ಮೀರಿ ಕೃಷಿ ಫಲವನ್ನು ನೀಡುವಾಗ ಅದರ ಫಲವನ್ನು ನೀನು ಅನುಭವಿಸುವೆ. ಆ ಮರಗಳು ನಿನಗೆ ಮಾತ್ರವಲ್ಲದೆ ನಿನ್ನ ಸಂತತಿಯವರಿಗೂ ಫಲವನ್ನು ನೀಡುತ್ತದೆ. ಅದರ ಹಾಗೆಯೇ ನಿನ್ನ ಆಧ್ಯಾತ್ಮಿಕ ತೊಡಗಿಸಿಕೊಳ್ಳುವಿಕೆ. ನೀನು ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳುವಾಗ ಹಲವರು ನಿನ್ನ ಬಗ್ಗೆ ಹಲವಾರು ರೀತಿಯಲ್ಲಿ ಮಾತನಾಡುತ್ತಾರೆ. ಕೆಲವೊಂದು ಅಡಚಣೆಗಳು ಬರುತ್ತದೆ. ಅದೆಲ್ಲವನ್ನು ಲೆಕ್ಕಿಸದೆ ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿ ಧ್ಯಾನವನ್ನು ಅಭ್ಯಾಸ ಮಾಡಿ ಸಂಪೂರ್ಣವಾಗಿ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳುವಾಗ ಮಾತ್ರವೇ ಆಧ್ಯಾತ್ಮಿಕದ ಸಂಪೂರ್ಣ ಫಲವನ್ನು ನಿನ್ನಿಂದ ಪಡೆದುಕೊಳ್ಳಲು ಸಾಧ್ಯ. ಹಾಗೆ ಉಂಟಾಗುವಂತಹ ಫಲಗಳು ನಿನಗೆ ಮಾತ್ರವಲ್ಲದೆ ನಿನ್ನ ಸಂತತಿಯವರಿಗೂ ಸಿಗುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.